ಇವತ್ತು ಪೊಲೀಸ್ ಇಲಾಖೆಯ ವತಿಯಿಂದ ಒಂದು ಐತಿಹಾಸಿಕ ಕಾರ್ಯಕ್ರಮ ನಡೀತಾ ಇದೆ. ಬಹಳ ದಿನಗಳಿಂದ ಪೊಲೀಸ್ನವರು ಮತ್ತು ಹೆಡ್ ಕಾನ್ಸ್ಟೇಬಲ್ಗಳು ಕಾನ್ಸ್ಟೇಬಲ್ಗಳು ಮತ್ತು ಹೆಡ್ ಕಾನ್ಸ್ಟೇಬಲ್ಗಳು ಅವರೆಲ್ಲರೂ ಕೂಡ ಸ್ಲೋಚ್ ಹ್ಯಾಟ್ಗಳನ್ನು ಧರಿಸ್ತಾ ಇದ್ರು. ತಲೆ ಮೇಲೆ ಸ್ಲೋಚ್ ಹ್ಯಾಟ್ಗಳನ್ನು ಧರಿಸ್ತಾ ಇದ್ರು. ನಾನು ಪೊಲೀಸ್ ಮಹಾನಿರ್ದೇಶಕರು ಮತ್ತು I G P ಇವ್ರ ಕಚೇರಿಗೆ ಹೋಗಿದ್ದೆ. ಅಲ್ಲಿ ಒಂದು ಪ್ರಸ್ತಾವ ಬಂತು, ಕ್ಯಾಪ್ಗಳನ್ನು ಬದಲಾಯಿಸೋಣ ಅಂತೇಳಿ. ನಾನು ಇವತ್ತು ನೀವೆಲ್ಲ ತಲೆ ಮೇಲೆ ಹಾಕೊಂಡಿದ್ದೀರಲ್ಲ, ಈ ಕ್ಯಾಪ್ಗಳನ್ನು ಆಯ್ಕೆ ಮಾಡಿದವನೇ ನಾನು. ಯಾಕಂದ್ರೆ ಬೇರೆ ರಾಜ್ಯಗಳಲ್ಲಿ ಈ ಪೀಕ್ ಕ್ಯಾಪ್ಗಳನ್ನು ಹಾಕೊಳ್ತಕ್ಕಂಥದ್ದು ಜಾರಿನಲ್ಲಿತ್ತು. ನಮ್ಮ ಪೊಲೀಸ್ನವ್ರಿಗೂ ಯಾಕೆ ಹಾಕಬಾರದು, ಇದರಿಂದ ಅವರ ಆರೋಗ್ಯ ರಕ್ಷಣೆಯನ್ನ ಮಾಡ್ತಕ್ಕಂಥ ಕೆಲಸ ಮಾಡಬೇಕು ಅಂತ ಉದ್ದೇಶದಿಂದ ಈ ಸ್ಲೋಚ್ ಹ್ಯಾಟ್ಗಳಿಂದ ಸ್ವಲ್ಪ ಅನಾನುಕೂಲ ಆಗ್ತಾ ಇತ್ತು. ಸುಮಾರು ಯಾವಾಗ ಯಾವಾಗ ಇದು ಬಂದದ್ದು ಸ್ಲೋಚ್ ಹ್ಯಾಟ್ಗಳು? ಐವತ್ತಾರಲ್ಲ ಐವತ್ತಾರನೇ ಇಸ್ವಿಯಿಂದ ಸ್ಲೋಚ್ ಹ್ಯಾಟ್ಗಳಿದ್ದು ಬಹಳ ದೀರ್ಘಕಾಲ. ಐವತ್ತಾರು ಅಂತಂದ್ರೆ ಸುಮಾರು ಎಪ್ಪತ್ತು ವರ್ಷಗಳು. ಎಪ್ಪತ್ತು ವರ್ಷಗಳಿಂದ ಇದ್ದಂಥ ಕ್ಯಾಪನ್ನ ಬದಲಾವಣೆ ಮಾಡಿ ಈಗ ನೀವು ಕೂಡ ಹಿರಿಯ ಪೊಲೀಸ್ ಅಧಿಕಾರಿಗಳು ಹಾಕೊಳ್ತಕ್ಕಂಥ ಕ್ಯಾಪ್ಗಳನ್ನೇ ನೀವು ಹಾಕೊಳ್ತಾ ಇದ್ದೀರಿ ಅಂತಕ್ಕಂಥದ್ದು ಬಹಳ ಸಂತೋಷದ ವಿಚಾರ. ಇದರಿಂದ ನಿಮ್ಮ ಆತ್ಮಸ್ಥೈರ್ಯವನ್ನ ಆತ್ಮಸ್ಥೈರ್ಯವನ್ನ ಹೆಚ್ಚು ಮಾಡ್ತದೆ. ಬ್ರಿಟಿಷ್ನವ್ರ ಕಾಲದಲ್ಲಿ ಇತ್ತು ಎಂಥದ್ದು ಟರ್ಬನ್ಗಳು ಟರ್ಬನ್ಗಳು ಅದು ಬದಲಾವಣೆ ಆಯಿತು. ಆಮೇಲೆ ಈಗ ಪೀಕ್ ಕ್ಯಾಪ್ ಬಂದಿದೆ. ಇನ್ ಮುಂದೆ ಬದಲಾವಣೆ ಆಗಲ್ಲ.
ಆದ್ರೆ ಕ್ಯಾಪ್ಗಳು ಬದಲಾವಣೆ ಆಗ್ ಆಗ್ತವೆ, ಆಗಿದ್ದಾವೆ. ನೀವೆಲ್ಲ ಬಹಳ ಚೆನ್ನಾಗಿ ಕಾಣ್ತಾ ಇದ್ದೀರಿ ಅಂತಕ್ಕಂಥದ್ದು ಒಂದು ವಿಭಾಗ, ಒಂದು ಭಾಗ. ಎರಡನೇ ಭಾಗ ಏನಪ್ಪಾ ಅಂತಂದ್ರೆ, ನೀವೆಲ್ಲರೂ ಕೂಡ ದಕ್ಷತೆಯಿಂದ ಕೆಲಸ ಮಾಡಬೇಕು ಅಷ್ಟೇನೆ. ದಕ್ಷತೆಯಿಂದ ಕೆಲಸ ಮಾಡಿ ಸರ್ಕಾರಕ್ಕೆ ಒಳ್ಳೆಯ ಹೆಸರನ್ನು ತಂದುಕೊಡ್ತಕ್ಕಂಥ ಕೆಲಸವನ್ನು ಮಾಡಬೇಕು. ಮಾಡ್ತಾ ಇಲ್ಲ ಅಂತ ನಾನು ಹೇಳಕ್ ಹೋಗಲ್ಲ, ಮಾಡ್ತಾ ಇದ್ದೀರಿ. ಈಗ ಎಂಥದ್ದು ಇಂಡಿಯಾ ಜಸ್ಟಿಸ್ ಇಂಡಿಯಾ ಜಸ್ಟಿಸ್ ವರದಿನಲ್ಲಿ ನೀವು ದೇಶದ ಮೂರನೇ ಸ್ಥಾನದಲ್ಲಿದ್ದೀರಿ ಅಲ್ವಾ? ದೇಶದ ಆ? ಏ ಇಲ್ಲ ಇಲ್ಲ, ಇಂಡಿಯಾ ಜಸ್ಟಿಸ್ ಇಂಡಿಯಾ ಜಸ್ಟಿಸ್ನಲ್ಲಿ ನಾನೇ ತಪ್ಪು ಹೇಳ್ತಾ ಇದ್ದೀನ? ಆ ಈ ವರ್ಷದ್ದು ಗೊತ್ತಿಲ್ಲ ನನಗೆ. ಬಹಳ ಸಂತೋಷ, ನಂಬರ್ ಒನ್ ಆದ್ರೆ we want number one, you already establish number one. ಅದರಿಂದ ಬಹಳ ಸಂತೋಷ ಆಗ್ತಾ ಇದೆ. ಬಟ್ ಇವತ್ತು ಈ ಆಂಟಿ ನಾರ್ಕೋಟಿಕ್ ಟಾಸ್ಕ್ ಫೋರ್ಸ್ ರಚನೆ ಆಗಿದೆ. ಅದಕ್ಕೆ ಒಬ್ಬ additional D G P level officer ಅದಕ್ಕೆ ಅಧ್ಯಕ್ಷರಾಗಿರ್ತಾರೆ. ಐವತ್ತಾರು ಮಂದಿ ಪೊಲೀಸ್ನವರು ಇರ್ತಾರೆ. ನಿಮ್ಮ ಉದ್ದೇಶ ಏನು? ಡ್ರಗ್ಸ್ ಮುಕ್ತ ಕರ್ನಾಟಕ ಆಗ್ಬೇಕು ಅಲ್ವಾ? ಆ ದಿಕ್ಕಿನಲ್ಲಿ ನಾವೆಲ್ಲರೂ ಯೋಚನೆ ಮಾಡಿದ್ರೆ, ಆ ದಿಕ್ಕಿನಲ್ಲಿ ಕಾರ್ಯೋನ್ಮುಖರಾದರೆ ಬಹುಶಃ ಇದಕ್ಕಿಂತ ದೊಡ್ಡ ಸಾಧನೆ ಇನ್ನೊಂದಿಲ್ಲ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೆ. ಇದಕ್ಕೇನು ಚಪ್ಪಾಳೆನ ತಟ್ಟಲಿಲ್ವಲ್ಲ ನೀವು?
ಯಾಕೆಂತಂದ್ರೆ ನಿಮ್ಮ ಜವಾಬ್ದಾರಿ ಇದೆಯಲ್ಲ, ನಿಮ್ಮ ಜವಾಬ್ದಾರಿ ಎಲ್ಲ ಸೀನಿಯರ್ ಅಧಿಕಾರಿಗಳು ಮತ್ತೆ ಸಿಬ್ಬಂದಿಯವರು ಎಲ್ಲರೂ ಸೇರಿ ನೀವು ಡ್ರಗ್ಸ್ ಮುಕ್ತ ಕರ್ನಾಟಕ ಮಾಡಿದ್ರೆ ಇದಕ್ಕಿಂತ ಸಂತೋಷ ಆಗ್ತಕ್ಕಂಥದ್ದು ಬಹುಶಃ ಜನರಿಗೂ ಸಂತೋಷ ಆಗ್ತದೆ. ಬರೀ ಸರ್ಕಾರ ಒಂದಕ್ಕೆ ಅಲ್ಲ, ಬೇರೆ ಜನರಿಗೆ, ನಾಗರಿಕರಿಗೆ ಈ ದೊಡ್ಡ ಸಂತೋಷ ಆಗ್ತದೆ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೇನೆ. ಈ ನಾರ್ಕೋಟಿಕ್ ನಾನು ನೋಡಿದೆ ಇಲ್ಲಿ ಬರುವ ಬಂದಾಗ ಅನೇಕ ತರದ ನಾರ್ಕೋಟಿಕ್ ಡ್ರಗ್ಸ್ಗಳಿದ್ದಾವೆ. ಆ ಡ್ರಗ್ಸ್ಗಳನ್ನೆಲ್ಲ ಹೆಚ್ಚಾಗಿ ಉಪಯೋಗಿಸೋರು ಯಾರು? ಹ್ಮ್ ಯುವಕರು, ವಿದ್ಯಾರ್ಥಿಗಳು, ಯುವತಿಯರು ಅಲ್ವಾ? ಮತ್ತೆ ಇವು ಕಡಿಮೆ ಮಾಡಬೇಕಲ್ವಾ? ಹ ಇದು ನಿಲ್ಲಿಸ್ಬೇಕಲ್ವಾ? ಇದು ನಿಲ್ಲಿಸ್ತಕ್ಕಂಥ ಕೆಲಸ ಆದಾಗ ನಾವು ಬೆಂತಟ್ಟುಕೊಳ್ಳಿಕ್ಕೆ ಸಾಧ್ಯ ಆಗ್ತದೆ. ಕರ್ನಾಟಕ ಡ್ರಗ್ಸ್ ಮುಕ್ತ ರಾಜ್ಯ. ಕೋರ್ಸ್ ಪಕ್ಕದ ರಾಜ್ಯಗಳಿಂದ ಬರ್ತವೆ, ಇಲ್ಲಿ ಬಂದು ವ್ಯಾಪಾರ ಮಾಡ್ತಾರೆ. ಅದಕ್ಕೀಗ ನೀವು ಮನಸ್ಸು ಮಾಡಿದ್ರೆ, ಪೊಲೀಸ್ನವರು ಮನಸ್ಸು ಮಾಡಿದ್ರೆ ಇದನ್ನು ಮಾಡಲಿಕ್ಕೆ ಸಾಧ್ಯ ಆಗ್ತದೆ. ಈಗ ಮಂಗಳೂರು ಗಲಭೆ ಪೀಡಿತ, ಕೋಮು ಗಲಭೆಗಳಿಂದ ಕೂಡಿದಂತ ಒಂದು ರಾಜ್ಯ ಜಿಲ್ಲೆ ಆಗಿತ್ತು. ಈಗ ನಿಮ್ಮವರೇ ಅವರು ಪೊಲೀಸ್ ಆಫೀಸರ್ಸು, ಇಬ್ರು ಪೊಲೀಸ್ ಆಫೀಸರ್ಸ್ನ ಬದಲಾವಣೆ ಮಾಡಿ ಅಲ್ಲಿ ಪೋಸ್ಟಿಂಗ್ ಕೊಟ್ಟದ್ರಿಂದ ಕಡಿಮೆ ಆಯಿತು ಅಲ್ವಾ? ಯಾರು ಮಾಡಿರೋದು ಅದನ್ನ? ನಿಮ್ಮವರೇ ಪೊಲೀಸ್ ಆಫೀಸರ್ಸು, ನಿಮ್ಮವರೇ. ಅವರೇನು ಆಕಾಶದಿಂದ ಬಂದವರಲ್ಲ ಅಥವಾ ಬೇರೆ ದೇಶದಿಂದ ಬಂದವರಲ್ಲ, ಕರ್ನಾಟಕದ ಪೊಲೀಸ್ನವರೇ ಅವರು. ನೀವು ಮಾಡ್ಲಿಕ್ಕೆ ಸಾಧ್ಯ ಇದೆಯಲ್ವಾ? ನೀವು ಮಾಡ್ಲಿಕ್ಕೆ ಸಾಧ್ಯ ಇದೆಯಲ್ವಾ? ಒಪ್ಕೋತೀರಲ್ವ? ನೀವ್ಯಾರು ಮಾತಾಡಲ್ವಲ್ರಿ? ಬರೀ ಅವ್ರಿಗೆ ಮಾತಾಡ್ತಾ ಇದ್ದೀನಿ ಅಂತ ತಿಳ್ಕೋಬೇಡಿ, ನಿಮಗೂ ಮಾತಾಡ್ತಾ ಇದ್ದೀನಿ.
ಆದ್ರಿಂದ ಈ ಇಬ್ರು ಪೊಲೀಸ್ ಆಫೀಸರ್ಸು ಇಡೀ ಜಿಲ್ಲೆಯ ಕಾನೂನು ವ್ಯವಸ್ಥೆಯನ್ನು ಬದಲಾವಣೆ ಮಾಡಬೇಕಾದ್ರೆ ಸಾಧ್ಯ ಆದ್ರೆ ಬೇರೆ ಪೊಲೀಸ್ನವರಿಂದ, ನಾನು ಅನೇಕ ಸಂದರ್ಭಗಳಲ್ಲಿ ಹೇಳ್ತಾ ಇರ್ತೀನಿ, ಪೊಲೀಸ್ನವರ ಹತ್ರ ಹೇಳ್ತಾ ಇರ್ತೀನಿ, police inspector, D Y S P, S P, D C ಪಿಗಳು ಅವ್ರು ಮನಸ್ಸು ಮಾಡಿದ್ರೆ ಅದೇನು ದೊಡ್ಡ ವಿಚಾರ ಏನಲ್ಲ. ಅಲ್ವೇನ್ರಿ? ಏನಪ್ಪ ಸಲೀಂ, ಮನಸ್ಸು ಮಾಡಬೇಕಷ್ಟೆ. ನಮ್ಮ ಪೊಲೀಸ್ ವ್ಯಾಪ್ತಿನಲ್ಲಿ ನಾವು ಅಪರಾಧಗಳನ್ನು ತಡೆಗಟ್ಟತಕ್ಕಂಥ ಕೆಲಸವನ್ನು ಮಾಡ್ತೀವಿ. ಸಂಪೂರ್ಣ ತಡೆಗಟ್ಟಕ್ಕಾಗದೇ ಇರಬಹುದು, ಆದರೆ ತಡೆಗಟ್ತೀವಿ ಅಂತಕ್ಕಂಥದ್ದು, ಅದನ್ನು ನಿಲ್ಲಿಸ್ತಕ್ಕಂಥ ಕೆಲಸ ಮಾಡ್ತೀವಿ, ಅಪರಾಧಿಗಳಿಗೆ ಶಿಕ್ಷೆ ಕೊಡಿಸ್ತೀವಿ, ಆ ಥರದ ಇನ್ವೆಸ್ಟಿಗೇಷನ್ ಮಾಡ್ತೀವಿ ಅಂತಕ್ಕಂಥದ್ದು ಇದ್ರೆ ಬಹುಶಃ ಮಾಡಲಿಕ್ಕೆ ಸಾಧ್ಯ ಆಗ್ತದೆ. ಅದನ್ನು ಮಾಡಿದ್ರೆ, ಇದು ಈಗ ಡ್ರಗ್ಸ್ ಮುಕ್ತ ಕರ್ನಾಟಕ ಮಾಡಿದ್ರೆ ಬರೀ ನಿಮಗೆ ಪೊಲೀಸ್ನವ್ರಿಗೆ ಅಷ್ಟೇ ಹೆಸರಲ್ಲ, ಇಡೀ ಸಮಾಜಕ್ಕೆ, ಸಮಾಜದ ಕೆಲಸ ಇದು, ಬರೀ ಸರ್ಕಾರದ ಕೆಲಸ ಅಲ್ಲ, ಸಮಾಜದ ಕೆಲಸ. ನೀವೆಲ್ಲರೂ ಕೂಡ ಸಮಾಜಮುಖಿಗಳಾಗಿ ಕೆಲಸ ಮಾಡ್ತಾ ಇದ್ದೀರಿ ಅಂತಕ್ಕಂಥ ಮಾತುಗಳನ್ನು ಹೇಳಲಿಕ್ಕೆ ಬಯಸ್ತಾ ಇದ್ದೀನಿ. ಅದನ್ನು ಮಾಡಬೇಕು ಅಂತಕ್ಕಂಥದ್ದು ನಮ್ಮ ಅಪೇಕ್ಷೆ. ಈಗ ಸನ್ಮಿತ್ರ ಅಂತಕ್ಕಂಥ ಒಂದು ಪುಸ್ತಕ ಬಿಡುಗಡೆ ಮಾಡಿದ್ದೀರಿ. ಯಾತಕ್ಕೆ ಅದು? ವ್ಯಸನಿಗಳು ಯಾರಿದ್ದಾರೆ, ಡ್ರಗ್ಸ್ ಬಿಟ್ಟಂತ ವ್ಯಸನಿಗಳು ಯಾರಿದ್ದಾರೆ, ಅದರ ವ್ಯಸನಿಗಳು ಅದನ್ನ ಹೇಗೆ ಅವ್ರನ್ನ ನಿಭಾಯಿಸಬೇಕು ಅಂತಕ್ಕಂಥದ್ದು ಬಹುಶಃ ಸನ್ಮಿತ್ರ ಪುಸ್ತಕದಲ್ಲಿ ಇರ್ತಕ್ಕಂಥದ್ದು. ಅವರು ಹೇಗೆ ಅದರಿಂದ ಮುಕ್ತರಾಗಬೇಕು, ಅದಕ್ಕೋಸ್ಕರ ಪುಸ್ತಕ ತಯಾರು ಮಾಡಿದ್ದೀರಿ. ಸೊ ಇದು ಇಡೀ ರಾಜ್ಯದಲ್ಲಿ ಸರ್ಕ್ಯುಲೇಟ್ ಆಗಬೇಕು. ನಾನು ಬಹಳ ಸಾರಿ ಹೇಳ್ತಾ ಇರ್ತೇನೆ, ನೋಡಪ್ಪ, ಯಾವುದೇ ನಿಮ್ಮ ವ್ಯಾಪ್ತಿನಲ್ಲಿ ಬರ್ತಕ್ಕಂಥ ನಿಮ್ಮ ಜುರಿಸ್ಡಿಕ್ಷನ್ನಲ್ಲಿ ಡಿ ಸಿ ಪಿ ಇರ್ಬೋದು, ಡಿವೈಎಸ್ ಪಿ ಇರ್ಬೋದು, ಮತ್ತೆ ಇನ್ಸ್ಪೆಕ್ಟರ್ ಇರ್ಬೋದು. ಅವರು ವ್ಯಾಪ್ತಿನಲ್ಲಿ ಅಟೆಂಟಿವ್ ಆಗಿದ್ರೆ ಬಹುಶಃ ಇದನ್ನು ತಡೆಗಟ್ಟಲಿಕ್ಕೆ ಸಾಧ್ಯ ಆಗ್ತದೆ, ಇದನ್ನು ನಿಲ್ಲಿಸಲಿಕ್ಕೆ ಸಾಧ್ಯ ಆಗ್ತದೆ. ಬಟ್ ಗೊತ್ತಿರ್ತದೆ ಅನೇಕ ಜನ, not all police people, ತಪ್ಪು ತಿಳ್ಕೊಳಕ್ ಹೋಗ್ಬಾರ್ದು. ಅನೇಕ ಜನ ಪೊಲೀಸ್ನವರು ಈ ರಿಯಲ್ ಎಸ್ಟೇಟ್ನವ್ರ ಜೊತೆ ಶಾಮೀಲಾಗ್ಬಿಡ್ತಾರೆ, ರಿಯಲ್ ಎಸ್ಟೇಟ್ನವ್ರ ಜೊತೆ ಶಾಮೀಲಾಗ್ಬಿಡ್ತಾರೆ. ಈ ಡ್ರಗ್ಸ್ ಮಾರಾಟ ಮಾಡ್ತಾರಲ್ಲ, ಇವ್ರ ಜೊತೆ ಗೊತ್ತಿರ್ತದೆ ಅವರಿಗೆ, ಗೊತ್ತಿದ್ದು ಬಿಟ್ಬಿಡೋದು. ಈಗ ಕ್ಲಬ್ಗಳು ನಡೆಯೋದು ಗೊತ್ತಿರೋದಿಲ್ವಾ? ಹ್ಮ್ ಯಾರು ನಡೆಸ್ತಾರೆ ಅಂತ ಗೊತ್ತಿರಲ್ವಾ? ರೌಡಿಗಳು ಯಾರು ಅಂತ ಗೊತ್ತಿರಲ್ವಾ? ಯಾರು ಕ್ರಿಮಿನಲ್ ಆಕ್ಟಿವಿಟೀಸ್ ನಲ್ಲಿ ಇದ್ದಾರೆ ಅಂತ ಗೊತ್ತಾಗ ಗೊತ್ತಾಗಲ್ವಾ? ಅವ್ರನ್ನೆಲ್ಲ ಹಾಗೆ ಬಿಟ್ಬಿಡೋದು. ಅವ್ರು ಹಂಗೆ ಬೆಳ್ಕತ್ತಾರೆ, ಆಮೇಲೆ ದೊಡ್ಡ ರೌಡಿ ಆಗ್ಬಿಡ್ತಾರೆ, ದೊಡ್ಡ ಕ್ರಿಮಿನಲ್ ಆಗ್ಬಿಡ್ತಾರೆ. ಅದಕ್ಕೆ ನೀವು ಮೊಳಕೆನಲ್ಲಿ ಅವ್ರನ್ನ ಚಿಗ್ ಚಿಗಟಾಕ್ತಕ್ಕ ಜಿಗ್ ಜಿಗಟಾಕ್ತಕ್ಕಂಥದ್ದು ಬಹಳ ಅತ್ಯಂತ ಅವಶ್ಯ. ಮೊಳಕೆನಲ್ಲೇ ಮಾಡಬೇಕು. ಇವತ್ತು ಬೆಂಗಳೂರಿನಲ್ಲಿ ಎಷ್ಟು ಜನ ರೌಡಿಗಳಿದ್ದಾರೆ, ಎಷ್ಟು ಜನ ಕ್ರಿಮಿನಲ್ಸ್ಗಳಿದ್ದಾರೆ. ಒಂದು ಕಾಲದಲ್ಲಿ ರಾಜಾರೋಷ ತಿರುಗಾಡ್ತಾ ಇದ್ರು. ರಾಮಕೃಷ್ಣ ಹೆಗ್ಡೆ ಮುಖ್ಯಮಂತ್ರಿ ಆಗಿರುವಾಗ ನಾನು ಹೊಸದಾಗಿ ಎಂ ಎಲ್ ಎ ಆಗಿದ್ದೆ. ಆಗ ರಾಜಾರೋಷವಾಗಿ ತಿರುಗಾಡ್ತಾ ಇದ್ರು. ಏನಪ್ಪ ಅಶೋಕ, ರಾಚಯ್ಯನವರು ಹೋಮ್ ಮಿನಿಸ್ಟರ್ ಆದ್ಮೇಲೆ ಕಡಿಮೆ ಆಯ್ತು. ಈಗಲೂ ನಮ್ಮ ಹೋಮ್ ಮಿನಿಸ್ಟ್ರು ಪಾಪ ಇದನ್ನೆಲ್ಲ ಮಾಡಬೇಕು, ಮಟ್ಟ ಹಾಕ್ಬೇಕು ಅಂತಕ್ಕಂಥ ಇಚ್ಛೆ ಇದೆ. ಆದ್ರೆ ನೀವು ಕೋಆಪರೇಟ್ ಮಾಡಬೇಕು. ಆ ಮಾಡ್ತಾ ಇದ್ದಾರಪ್ಪ, ಈ ಡ್ರಗ್ಸ್ ನಿಂತಿಲ್ವಲ್ಲಯ್ಯ.
ದಯವಿಟ್ಟು ಏನೇ ಆಗಲಿ, ಯಾರೇ ಅಪರಾಧಿಗಳಿರಲಿ, ಕ್ರಿಮಿನಲ್ಸ್ಗಳಿರಲಿ, ಅವ್ರ ಜೊತೆ ಯಾವ ಕಾರಣಕ್ಕೂ ಕೂಡ ಪೊಲೀಸ್ನವರು ಸಂಬಂಧ ಇಟ್ಕೊಳ್ಳಬಾರದು. ನಿಮ್ ಕಂಡ್ರೆ ಭಯ ಇರಬೇಕು. ಬತ್ತಾ ಬತ್ತಾ ಈಗ ಪೊಲೀಸ್ನವರು ಅಂತಂದ್ರೆ ಭಯ ಇರ್ತಿತ್ತು. ಈಗ ಬತ್ತಾ ಬತ್ತಾ ಪೊಲೀಸ್ನವ್ರ ಭಯ ಕಡಿಮೆ ಆಗ್ಬಿಟ್ಟದೆ. ಯಾಕೆ ಕಡಿಮೆ ಆಗಿದೆ ಅಂತ ನೀವೇ ತಿಳಿ ನೀವೇ ಆತ್ಮಾವಲೋಕನ ಮಾಡ್ಕೋಬೇಕು. ಯಾಕೆ ಕಡಿಮೆ ಆಗಿದೆ? ಇದನ್ನ ಮಾಡ್ಕೊಂಡ್ರೆ ಬಹಳ ಒಳ್ಳೇದು ಅಂತೇಳಿ ಇದರಿಂದ ಸುರಕ್ಷಿತ ಸಮಾಜವನ್ನು ನಿರ್ಮಾಣ ಮಾಡಲಿಕ್ಕೆ ಸಾಧ್ಯ. ಅದಕ್ಕೆ ಮಹಾತ್ಮ ಗಾಂಧೀಜಿಯವರು ಹೇಳ್ತಿದ್ರಲ್ಲ, ನಿಮಗೆಲ್ಲ ಅನೇಕ ಸಾರಿ ಹೇಳಿದ್ದೀನಿ ನಾನು, ಒಬ್ಬ ಮಹಿಳೆ ಹನ್ನೆರಡು ಗಂಟೆ ರಾತ್ರಿನಲ್ಲಿ ನಿರ್ಭಯವಾಗಿ ಒಬ್ಳೇನೆ ತಿರುಗಾಡ್ತಕ್ಕಂಥ ವ್ಯವಸ್ಥೆ ನಮ್ಮಲ್ಲಿ ಬಂದಾಗ ಮಾತ್ರ ಕಾನೂನು ಸುವ್ಯವಸ್ಥೆ ಚೆನ್ನಾಗಿದೆ ಅಂತ ಅರ್ಥ. ಸ್ವಾತಂತ್ರ್ಯ ಬಂದದಕ್ಕೆ ಸಾರ್ಥಕ ಆಗ್ತದೆ. ಇದನ್ನ ಮಾಡಲಿಕ್ಕೆ ಸಾಧ್ಯ ಆಗ್ತದೆ. ಪೊಲೀಸ್ನವರು ಮನಸ್ಸು ಮಾಡಿದ್ರೆ ಇದು ಸಾಧ್ಯ ಆಗ್ತದೆ. ನೀವು ಮನಸ್ಸು ಮಾಡಿದ್ರೆ ಆಗ್ತದೆ. ನಿಮ್ಗೆ ಯಾರ್ಯಾರು ಕ್ರಿಮಿನಲ್ಸ್ಗಳಿದ್ದಾರೆ ಅಂತ ಗೊತ್ತಿದೆ, ಯಾರ್ಯಾರು ಏನೇನು ಕ್ರಿಮಿನಲ್ ಆಕ್ಟಿವಿಟೀಸ್ ಮಾಡ್ತಾರೆ ಅಂತ ಗೊತ್ತಿದೆ, ಯಾರ್ಯಾರು ಡ್ರಗ್ಸ್ ಮಾರಾಟ ಮಾಡ್ತಾರೆ ಅಂತ ಗೊತ್ತಿದೆ, ಯಾರ್ಯಾರು ಡ್ರಗ್ಸ್ ಹೊರದೇಶದಿಂದ ತಗೊಬರ್ತಾರೆ ಅನ್ನೋದು ಗೊತ್ತಿದೆ, ಇಲ್ಲಿ ಹೊರದೇಶದಲ್ಲಿಂದ ಎಲ್ಲಿ ಎಲ್ಲಿ ಬಂದು ಉಳ್ಕೋತಾರೆ ಅನ್ನೋದು ಗೊತ್ತಿದೆ, ಎಲ್ಲಿ ತಗೊಬಂದು ಮಾರಾಟ ಮಾಡ್ತಾರೆ ಅಂತ ಗೊತ್ತಿದೆ. ಇದನ್ನೆಲ್ಲ ನಿಲ್ಲಿಸ್ಲಿಕ್ಕೆ ಸಾಧ್ಯ ಆಗ್ತದೆ. ಆಗ ಮಾತ್ರ ಕರ್ನಾಟಕ ಇಲ್ಲದೆ ಹೋದ್ರೆ ಬರೀ ಘೋಷಣೆಯಲ್ಲೇ ಉಳಿದು ಬಿಡ್ತದೆ. ಕರ್ನಾಟಕ ಡ್ರಗ್ಸ್ ಮುಕ್ತ ರಾಜ್ಯ ಅನ್ನೋದು ಘೋಷಣೆಯಲ್ಲೇ ಉಳಿದು ಬಿಡ್ತದೆ. ಈ ಘೋಷಣೆ ಜಾರಿಗೆ ಬರಬೇಕಾದ್ರೆ, ಜಾರಿ ಆಗ್ಬೇಕಾದ್ರೆ ನಾವು ಮನಸ್ಸು ಮಾಡ್ತಕ್ಕಂಥ ಕೆಲಸವನ್ನು ಮಾಡಬೇಕು. ಅದರಿಂದ ಇವತ್ತು ಏನು anti narcotic squad task force task force ಮಾಡಿದ್ದೀರಿ, ಇದು ಯಶಸ್ವಿ ಆಗಲಿ ಅಂತಕ್ಕಂಥ ಮಾತುಗಳನ್ನು ಈ ಸಂದರ್ಭದಲ್ಲಿ ಹೇಳಲಿಕ್ಕೆ ನಾವು ಆದಷ್ಟು ಬೇಗ ಕರ್ನಾಟಕ ಡ್ರಗ್ಸ್ ಮುಕ್ತ ರಾಜ್ಯ ಆಗಲಿ ಅಂತಕ್ಕಂಥ ಆಶಯವನ್ನು ವ್ಯಕ್ತ ಮಾಡಲಿಕ್ಕೆ ಬಯಸ್ತಾ ಇದ್ದೇನೆ. ಪೊಲೀಸ್ ಅಧಿಕಾರಿಗಳು ಮತ್ತು ಕಾನ್ಸ್ಟೇಬಲ್ಗಳು, ಹೆಡ್ ಕಾನ್ಸ್ಟೇಬಲ್ಗಳು, ಈ ಥರ ಎಲ್ಲ ಸಿಬ್ಬಂದಿ ವರ್ಗದವರು ಆ ದಿಕ್ಕಿನಲ್ಲಿ ಕೆಲಸ ಮಾಡಲಿ ಅಂತ ಹಾರೈಸಿ ನಿಮ್ಮೆಲ್ಲರಿಗೂ ಕೂಡ ಶುಭ ಕೋರಿ, ಈ ಕ್ಯಾಪ್ಗಳು ಹಾಕೊಂಡಿದ್ದೀರಲ್ಲ, ಸ್ವಲ್ಪ ಬದಲಾವಣೆ ಮಾಡಕ್ಕೆ, ಬದಲಾವಣೆ ಅಂತಂದ್ರೆ ನಿಮ್ಮ ಆ, ವೃತ್ತಿನಲ್ಲಿ ಬದಲಾವಣೆ ಆಗಬೇಕು. ಬರೀ ಕ್ಯಾಪ್ ಬದಲಾವಣೆ ಆಗೋದಲ್ಲ, ವೃತ್ತಿನಲ್ಲಿ ದಕ್ಷತೆ, ಆ ದಕ್ಷತೆಯಲ್ಲಿ ಬದಲಾವಣೆಯನ್ನ ಕಾಣ್ತೇವೆ ಅಂತಕ್ಕಂಥ ಆಶಯದಿಂದ ನಿಮ್ಗೆಲ್ರಿಗೂ ಮತ್ತೊಮ್ಮೆ ಶುಭ ಕೋರಿ ನನ್ನ ಮಾತುಗಳನ್ನು ಮುಗಿಸ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ, ಜೈ ಸಂವಿಧಾನ.
ದೈನಂದಿನ.